ನಮಸ್ಕಾರ ಸ್ನೇಹಿತರೆ, ಇನ್ಸ್ಪೈರ್ ಮಾಸ್ಟರ್ ಕನ್ನಡ ಚಾನಲ್ಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ದಿನಾಂಕ 3/9/2025ನೇ ತಾರೀಕಿನಂದು ಸರ್ಕಾರ ಮೀಸಲಾತಿಯ ಬಗ್ಗೆ ಕೆಲವೊಂದು ನಡವಳಿಗಳನ್ನು ಹೊಸದಾಗಿ ಆದೇಶ ಮಾಡಿದೆ. ಈ ಆದೇಶದ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನೇರವಾಗಿ ಮೀಸಲಾತಿ ವಿಷಯಕ್ಕೆ ಬರೋದಾಯಿತು ಅಂತಂದರೆ, ಮೀಸಲಾತಿ ಹಂಚಿಕೆಯಲ್ಲಿ ಎರಡು ರೀತಿ ಇರುತ್ತೆ. ಒಂದು ನೇರ ಮೀಸಲಾತಿ, ಇನ್ನೊಂದು ಸಮತಲ ಮೀಸಲಾತಿ. ನೇರ ಮೀಸಲಾತಿ ಅಂತಂದರೆ ವರ್ಟಿಕಲ್ ರಿಸರ್ವೇಷನ್. ಇಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲ ಪ್ರವರ್ಗಗಳಿಗೆ 100%ರಷ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ. ಈ ಇವತ್ತಿನ ಆದೇಶದ ಪ್ರಕಾರ ಪ್ರವರ್ಗಗಳಿಗೆ ಶೇಕಡಾವಾರು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಪ್ರವರ್ಗ 1ಕ್ಕೆ 4ರಷ್ಟು, ಪ್ರವರ್ಗ 2 ಎಗೆ 15ರಷ್ಟು, ಪ್ರವರ್ಗ 2 ಬಿಗೆ 4, ಪ್ರವರ್ಗ 3 ಎಗೆ 4, ಪ್ರವರ್ಗ 3 ಬಿಗೆ 5. ಪರಿಶಿಷ್ಟ ಜಾತಿಯಲ್ಲಿ ಎ, ಬಿ, ಸಿ ಹೀಗೆ ಮೂರು ವರ್ಗವನ್ನು ಮಾಡಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎಗೆ 6, ಪ್ರವರ್ಗ ಬಿಗೆ 6, ಪ್ರವರ್ಗ ಸಿಗೆ 5, ಪರಿಶಿಷ್ಟ ಪಂಗಡ 7, ಸಾಮಾನ್ಯ ಅರ್ಹತೆ 44. ಒಟ್ಟಾರೆಯಾಗಿ ಇದು ನೇರ ಮೀಸಲಾತಿ 100% ಆಗುತ್ತೆ. ಇದಾದ ನಂತರ ಇವತ್ತಿನ ಈ ದಿನದ ಆದೇಶ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ಮಾಡುವ ನೇಮಕಾತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ನಿಗದಿಪಡಿಸಲಾದ ಹೆಚ್ಚಿನ ಮೀಸಲಾತಿ ಪ್ರಮಾಣಕ್ಕೆ ಅನುಗುಣವಾಗಿ ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡುವ ರಿಕ್ತ ಸ್ಥಾನಗಳಿಗೆ ಸಂಬಂಧಿಸಿದಂತೆ ಮೇಲೆ ಒಂದರಲ್ಲಿ ಓದಲಾದ ದಿನಾಂಕ 28/12/22ರ ಸರ್ಕಾರದ ಆದೇಶದಲ್ಲಿ 100 ಬಿಂದುಗಳ ಪರಿಷ್ಕೃತ ರೋಸ್ಟರನ್ನು ನಿಗದಿಪಡಿಸಿ ಆದೇಶಿಸಲಾಗಿದೆ. ಈ ಪ್ರಕಾರ ಪರಿಶಿಷ್ಟ ಜಾತಿಗೆ 17% ಮೀಸಲಾತಿಯನ್ನು 101 ಜಾತಿಗಳನ್ನು ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿಗಳೆಂದು ಮೂರು ಪ್ರವರ್ಗಗಳಾಗಿ ವರ್ಗೀಕರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಪ್ರಸ್ತುತ ಜಾರಿಯಲ್ಲಿರುವ 17%ರಷ್ಟು ಮೀಸಲಾತಿಯನ್ನು ಪ್ರವರ್ಗ ಎರಲ್ಲಿನ ಸಮುದಾಯಗಳಿಗೆ 6%, ಬಿರಲ್ಲಿನ ಸಮುದಾಯಗಳಿಗೆ 6%, ಸಿರಲ್ಲಿನ ಸಮುದಾಯಗಳಿಗೆ 5ರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಇದು ಇವತ್ತಿನ ಆದೇಶ. ಈ ಆದೇಶದ ಪ್ರಕಾರ ಇನ್ನು ಸಮತಲ ಮೀಸಲಾತಿ, ಹಾರಿಜಾಂಟಲ್ ರೋಸ್ಟರ್ ಹೇಗಿರುತ್ತೆ ಅಂತಂದರೆ, ನಾವು 100 ಹುದ್ದೆಗಳಿಗೆ ತೆಗೆದುಕೊಂಡಾಗ 100 ಹುದ್ದೆಗಳಲ್ಲಿ ಪ್ರಥಮ ಆದ್ಯತೆ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎಗೆ ಬಂದರೆ, ಎರಡನೇ ಬಿಂದು ಸಾಮಾನ್ಯ ಅಭ್ಯರ್ಥಿ, ಮೂರನೇ ಬಿಂದು ಪರಿಶಿಷ್ಟ ಪಂಗಡ, ನಾಲ್ಕನೇ ಬಿಂದು ಸಾಮಾನ್ಯ ಅಭ್ಯರ್ಥಿ, 5 ಪ್ರವರ್ಗ ಎ, 6 ಸಾಮಾನ್ಯ ಅಭ್ಯರ್ಥಿ, 7 ಪ್ರವರ್ಗ 2A, 8 ಸಾಮಾನ್ಯ ಅಭ್ಯರ್ಥಿ. ಈ ರೀತಿಯಾಗಿ 100 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈ ರೋಸ್ಟರನ್ನು ಅನುಪಾಲನೆ ಮಾಡಬೇಕಾಗಿರುತ್ತೆ. ಈ ಪ್ರಕಾರವಾಗಿ ಒಟ್ಟು ಪರಿಶಿಷ್ಟ ಜಾತಿಗೆ 17 ಬಿಂದುಗಳಲ್ಲಿ ರೋಸ್ಟರ್ನಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಆದೇಶದಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸ್ತಾ ಹೋದಾಗೆ ಇಲ್ಲಿ ನೀವು ಗಮನಿಸಬಹುದು, ಪರಿಶಿಷ್ಟ ಜಾತಿಗಳಿಗೆ ಗುರುತಿಸಲಾಗಿರುವ 17 ಬಿಂದುಗಳನ್ನು ಮಾತ್ರ ಈ ಆದೇಶದ ಅನುಬಂಧದಲ್ಲಿರುವಂತೆ ಪುನರ್ವರ್ಗೀಕರಿಸಿ ಆದೇಶಿಸಲಾಗಿದೆ. ನಂತರ ಇನ್ನೊಂದು ವಿಷಯ ಏನಂತಂದರೆ, ಈ ಆದೇಶವು ತಕ್ಷಣದಿಂದ ಜಾರಿಗೆ ಬರುತ್ತದೆ. ಯಾವುದೇ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ದಿನಾಂಕ 28/12/22ರ ಸದರಿ ಆದೇಶದ ಅನುಬಂಧದಲ್ಲಿ ನಿಗದಿಪಡಿಸಿರುವ 100 ಬಿಂದುಗಳ ರೋಸ್ಟರನ್ನು ಅನುಸರಿಸಿ ರಿಕ್ತ ಸ್ಥಾನಗಳನ್ನು ವರ್ಗೀಕರಣ ಮಾಡಿ ಈಗಾಗಲೇ ಪ್ರಾರಂಭಿಸಿದ್ದಲ್ಲಿ ರೋಸ್ಟರಿನ ಯಾವ ಬಿಂದುವಿನವರೆಗೆ ಜಾರಿಗೊಳಿಸಲಾಗಿದೆಯೋ ಆ ನಂತರದ ರೋಸ್ಟರ್ ಬಿಂದುವಿನಿಂದ ಪ್ರಾರಂಭಿಸಬೇಕಾಗತ್ತೆ. ರಾಜ್ಯಪಾಲರ ಅಂಕಿತ ಆಗಿದೆ. ಇದು ಇವತ್ತಿನ ಈ ಒಂದು ವಿಡಿಯೋದ ವಿಷಯ. ಧನ್ಯವಾದಗಳು.